ವರದಿ Prashant S Nagnuri.
Public network TV Karnataka.
Start.
Belagavi ನಗರದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ರೈಸ್ ಸಂಘದ ಅಧ್ಯಕ್ಷರು, ಅಮ್ಮ ಪ್ರಶಿಕ್ಷಣದ ಅಧ್ಯಕ್ಷರು ನಾವು. ರಾಮತೀರ್ಥ ನಗರದಲ್ಲಿ ಪ್ರತಿಯೊಂದು ಮೂರು ಮೂಲಿಗೆ, ಐದು ಮೂಲಿಗೆ ಈ ಲಿಂಬಿಕಾಯಿ ಕೋಳಿ ಕಟ್ ಮಾಡೋದ, ಮಾಂಸ ಒಗೆಯೋದ ಮಾಡಕಾರ. ಅವರಪ್ಪ ಹುಟ್ಟಿಲ್ಲ ಅವರು, ಅವರಪ್ಪ ಹುಟ್ಟಿದಕ್ಕೆ ಯಾವಾಗ ಒಗಿತಾಳಕ್ಕೆ? ಯಾಕೆ ಸಣ್ಣ ಮಕ್ಕಳು ಹೋಗ್ತಾವ ಬಸಂತಿ.
ಸ್ಟಾರ್ಟ್.
ಬೆಳಗಾವಿ ನಗರದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು, ರೈಸ್ ಸಂಘದ ಅಧ್ಯಕ್ಷರು, ಅಮ್ಮ ಪ್ರಶಿಕ್ಷಣದ ಅಧ್ಯಕ್ಷರು ನಾವು. ರಾಮತೀರ್ಥ ನಗರದಲ್ಲಿ ಪ್ರತಿಯೊಂದು ಮೂರು ಮೂಲಿಗೆ, ಐದು ಮೂಲಿಗೆ ಈ ಲಿಂಬಿಕಾಯಿ ಕೋಳಿ ಕಟ್ ಮಾಡೋದ, ಮಾಂಸ ಒಗೆಯೋದ ಮಾಡಕಾರ. ಅವರಪ್ಪ ಹುಟ್ಟಿಲ್ಲ ಅವರು, ಅವರಪ್ಪ ಹುಟ್ಟಿದಕ್ಕೆ ಯಾವಾಗ ಒಗಿತಾಳಕ್ಕೆ? ಯಾಕೆ ಸಣ್ಣ ಮಕ್ಕಳು ಹೋಗ್ತಾವ, ಬಸಂತಿ ಹೆಣ್ಮಕ್ಳು ಹೋಗ್ತಾವ ಇಲ್ಲಿ. ಆ ತುಳಿದು ಅದು ಅಂತ ಅವ್ರಿಗೆ ಕಷ್ಟ ಅವ್ರಿಗೆ ಬರ್ತೈತಿ. ನೀವು ಯಾರು ಒಗಿತೀರಿ, ನಿಮ್ಮ ಮನೆ ಮುಂದೆ ಕೂತ್ ಹೇಳ್ತೇವೆ ನಾವು. ಇನ್ನು ಮುಂದೆ ಶಾನೆ ಆಗ್ಬೇಕು ನೀವು. ನಿಮ್ಗೆ ಏನ್ರ ಮಾಟ ಮಂತ್ರ ಆಗಿತ್ತಂದ್ರೆ ದೇವಸ್ಥಾನಕ್ಕೆ ಹೋಗ್ರಿ, ದಾನ ಧರ್ಮ ಮಾಡ್ರಿ, ನಿಮ್ಮ ಮನೆ ಮುಂದೆ ಹಾಕೋರಿ. ನೀವು ನಮ್ಮ ಓನ್ಯಾಗ ಯಾಕೆ ಹೋಗ್ತೀರಿ ಬಂದು ನೀವು? ನಮ್ಮ ಮನೆ ಇಲ್ಲೇ ಇದೆ. ಎಷ್ಟೋ ಮಂದಿ ವಾಕಿಂಗ್ ಬರ್ತಾರೆ, ಎಷ್ಟೋ ಮಂದಿ ಹೆಣ್ಮಕ್ಳಿಗೆ, ಬಸವಂತಿ ಹೆಣ್ಮಕ್ಳಿಗೆ ವಾಕಿಂಗ್ ಬಂದಾಗ ಅವ್ರಿಗೆ ತ್ರಾಸ ಆಯ್ತು ಅಲ್ಲಿದೆ. ನೀವು ಯಾವ್ಯಾಕೆ ಯಾವ ಯಾಕದ ಮತ್ತೆ ಯಾವಾಗ ಬೇಕಾದ ಸಿಕ್ಕರೆ ಅವ್ರು ತಲೆ ಬೋಸ್ತಾರೆ, ಅವ್ರು ಬಿಡಂಗಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮತ್ತು ರೈತ ಸಂಘಟನಾ ವತಿಯಿಂದ ಆಟ ಆಡ್ಸಿ ನೀವು. ನಿಮ್ಮ ಮನೆ ಮುಂದೆ ಕೂತ ಸಂಡಾಸ ಮಾಡ್ತೇವೆ ಮತ್ತೆ ಬಿಡಂಗಿಲ್ಲ ನಿಮ್ಮ ನೀವು. ಸಣ್ಣ ಮಕ್ಕಳು ಬರ್ತಾವ, ದಯಮಾಡಿ ಇಲ್ಲಿ ಯಾರು ಯಾಕೆ ಹೋಗಬೇಡ. ಹೊಟ್ಟೆ ಅನ್ನ ತಿಂತಾರೆ, ಸಣ್ಣ ತಿಂತಾರೆ ನೀವು. ಇಲ್ಲ ನಾವು ಕಾಯಂ ಯಾಕ?